ಮಾಡ್ದೆ?
ಅಪ್ಪಿ ನಮ್ಮ ಅಮ್ಮ ನಮ್ಮ ಕಾಕ ಕುಂತ ಮಾಡಿ ರೂಢ ಇಲ್ಲ. ಪ್ರಪೋಸ್ ನಿನ್ನ ಅವನು ಪ್ರಪೋಸ್.
ಇಲ್ಲ, ನಾನು ಕುಂತು ಮಾಡ್ಬೇಕ. ನಾನು ಹಿಂಗ ಕುಂತು ಮಾಡ್ತೀನಿ ಮಾಮ.
ಸಮಾಧಾನ ಇನ್ನೋಡ್ ತಳಿಯಾಕ ತಡಿ. ಏಯ್ ಏಯ್ ಏನ್ ಎಳ್ದಾಡ್ತೀರಿ ನೀವು? ಪುಗ್ಸೆಟ್ಟಿ ಸಿಕ್ಕಾನಂತ ಮಾನ್ಯ ನೋಡು, ನಾ ತಲೆ ಕೆಟ್ಟ ಹಿಡಿದು ಬಾವು ಕಣಿಸಿಸ್ಬಿಡ್ತೀನಿ ನಾ. ಮತ್ತ ಹೆಂಗ್ ಗೊತ್ತ ನೋಡ್ಕೊಂಬ ಅಂದ್ರ ಮಾಡ್ಕೊಂಬರವ.
ಹಾ, ಏನು ಏನು ವ್ಯವಹಾರ?
ವ್ಯವಹಾರ ಮದಿವಿ
ತಂಗಿ ಮೇಲೆ ಮನಸ್ಸು ಮಾಡಿ ಬಂದಾರ.
ಬುಕ್ ಮಾಡಕ್ ಕೇಸ್ ಬಂದ್ ಬರ್ಬೇಕಣ.
ಏ, ನಮ್ಮ ಮಾವನ್ ಕೈ ಸ್ವಲ್ಪ ಮೈ ಕೊಡ್ರಿ ಮತ್ತೆ.
ನಮ್ ಕಾಕನ್ ಮೈಕ್ ಕೊಟ್ಟ ಹಾಕಿ ಅವ ಎಲ್ಲ ಹೋಗ್ಬೇಕ?
ಮಾವ ಇಲ್ಲಿ ನಂತನ ಮಾತಾಡ್ತಾರೆ, ನಿಂತ ಗಿಡ್ಕೋತೇನ
ಯಾರ ಕೈಗೂ ಕೊಡೋ ಮೈಕ್ ಅಲ್ಲ ಅದ. ನಮ್ ಕಾಕಂದ ನಂದು ಒಂದ ಮೈಕ್.
ಮಾವ? ನಾನೀಗ ಕೊಡು ಮಾರಾಯ.
ಕಾಕ ಸ್ವಲ್ಪ ಸೈಲೆಂಟ್. ನಮ್ ಕಾಕಂದ ಮಾತಿಲ್ಲ, ಕೆಲಸ ಬಾಳ.
ಏ, ಒಳಗ್ ಸೈಲೆಂಟ್. ಏ, ಇಲ್ಲಿ ನೋಡು, ಇಲ್ಲಿ ಸೈಲೆಂಟ್ ಇರ್ಬೋದ, ಮನ್ಯಾಗೆಲ್ಲ ವೈಲೆಂಟ್ ಇರ್ತಾರ ಅವರು.
ಏ ನೀ ಬಿಜಾಪುರದಾಗ ಜಿಮ್ ಹೋಗ್ಬಹುದು, ನಮ್ಮ ಕಾಕ ಚಚಿ ಹೋಗ್ಬೇಕಂದಿನ.
ಮಾವ ಆಯ್ತಲ್ಲ, ನಾನೀಗ ನಿನ್ಗ ಪ್ರಪೋಸ್ ಮಾಡ್ತೀನಿ, ನೀ ನನಗ ರಿಪೀಟ್ ಹೇಳ್ಬೇಕು.
ಹ್ಮ್
ನಾನು ನಿನ್ಗ ಒಡಪಿಟ್ಟು ಹೆಸರು ಹೇಳ್ತೀನಿ ನಾ.
ಹೊಳ್ಳಿ ಹೊಳ್ಳಿ ಹೇಳಿಕಂದ್ರ ಹಾ ಮತ್ತ
ಓಕೆ? ಹೇಳ್ಬೇಕು. ಹೇಳಕ್ಕಂತಂದ್ರ
ಕಾಕ ಆಕಿ ನೀ ಹೇಳಿಲ್ಲ ಅಂದ್ರೆ ನಿನ್ನ ಆಕಿ ಬಾವು ಕಣಿಸ್ತಾಳ.
ಏ ಇಲ್ಲ, ಬಹು ಕರ್ಸಕ್ ಬರಂಗಿಲ್ಲ. ನಿಮ್ಮ ಹೆಸರೇನು?
ಪ್ರಭುಗೌಡ.
ಪ್ರಭು. ಓಕೆ. ಹ್ಮ್
ಇಲ್ಲಿ ಕೊಟ್ಟಿದ್ದಿ.
ಇಲ್ಲಿ ಯಾಕೆ ಕುಂತಾನೆ ಹೇಳಿವ?
ಮುಹೂರ್ತ ಹೇಳಾಗರ ಯಾಕ?
ಅಲ್ಲ, ಮೆಂಬರ್ ಯಾಕೆ ಕುಂತಾನೆ ಹೇಳ? ಅಧ್ಯಕ್ಷ ಕೆಲಸ ಆಗ್ಲಿಲ್ಲ ಅಂದ್ರೆ ಅವ ಕೈ ಹಾಕವ. ಗೌಡ್ರಿ ಕೆಲಸ ಆಗ್ಲಿಲ್ಲ ಅಂದ್ರೆ ಮತ್ತೆ ಮತ್ತೆ ನೆಕ್ಸ್ಟ್ ನೋಡ್ತಾನ ಅಣ್ಣ.
ಇಲ್ಲ.
ಅವಂಗೂ ಆಗ್ಲಿಲ್ಲ ಅಂದ್ರೆ
ನಾ ನೋಡ್ತೇನೆ ಮುಂದೆ.
ಏ, ಆಗೋದಿಲ್ಲ, ಆಗೋದಿಲ್ಲ, ಕೆಲ್ಸ ಆಗಂಗಿಲ್ಲ.
ನನಗೂ ಆಗ್ಲಿಲ್ಲ ಅನ್ಕೋ, ಇಡೀ ಮಲ್ಲಾಪುರ ಊರಿಗೆ ಬಿಟ್ಬಿಡ್ತೀನಿ ನಿಮ್ಮನ್ನ.
ಆಗಿಲ್ಲ ಅನ್ಕೋ,
ಅ- ಅಣ್ಣ ಅಣ್ಣ ಕಸ ಹೊಸ್ರು ಹೊಡಸ್ಕೋರಿ, ಮುಸುರಿ ತಿಕ್ಕಿಸ್ಕೋರಿ, ಬೇರೆ ಏನೂ ಮಾಡಬೇಡ್ರಿ.
ಹೇ ಅಂತಂತಾರ. ನೀನು ಬಾ, ನಿನ್ ಕೈಯಿಂದ ಬಟ್ಟೆ ಒಗಿಸ್ತೀವಿ ನಾವು.
ಪ್ರಪೋಸ್ ಮಾಡಿಸ್.
ನೀ ಕೊಡು ಫಸ್ಟ್ ಮೈಕ್.
ನಾ ಮೈಕ್ ಕೈ ಹಿಡ್ದೈತಿ ನಾ.
ಏ, ಕೈಯಾಗ ಹಿಡಿದ್ರ ಪಾಪ ಆವಾಜ್ ಬರಂಗಿಲ್ಲ, ಕೊಡು. ಆ ಗಟ್ಟಿ ಹಿಡ್ಕೊಪ್ಪ ನೀ. ಹಾ.
ಏ ಸೊಸಿ ಹೌದಲ್ಲ?
ಇಲ್ಲ.
ಸೊಸಿ ಹೌದಲ್ಲ ನೀನು?
ಹಾ, ಹೌದು.
ನಮ್ಮ ಅಕ್ಕನಂತೂ ನಮ್ಮ ಮಹಿಳೆಯರನ್ನ ಕೊಟ್ಟಿನಿ.
ಏ ಈ- ಹಾ ಸರಿ, ಇಲ್ಲಿ ನೋಡ್ರಿ. ಕಾಜಿನ ಗ್ಲಾಸು, ಕೈ ಬಿಟ್ರೆ ಕಲಾಸು.
ಹಾ
ನಮ್ಮ ಮಾವನ ಹೆಸರು ಪ್ರಭು ಮಾವ ಅಂತ ಹೇಳ್ತೀನಿ ನಾನು. ಏ ಐ ಅಲ್ಲ, I love you ಪ್ರಭು ಮಾಮ.
Thank you
I love you too ಅಂತ ಪ್ರಪೋಸ್ ಮಾಡ್ಬೇಕು ನನಗೆ.
Jyotir to you.
ಹಾ ಹಾ ಇದ್ರಾಗ ಹೇಳ್ಬೇಕು.
ಹಾ, ಟು you.
ಆಯ್, ಹಂಗಲ್ಲ. ಏ, ಚಲೋ ಹೇಳ್ಬೇಕು ನೀ. ಎದ್ ನಿಂತ್ರಿ ಇಲ್ಲಿ.
ಅಲ್ಲ, ನಿಂದ ಡ್ರೆಸ್ ನೋಡು, ಬೂಟ್ ನೋಡು, ಅದನ್ನ ನೋಡ್ಕೊಂಡು ನಾ ಏನು ಹೇಳ್ಬೇಕಿಲ್ಲ.
ಏ, ಲೇಡಿ ಟೈಗರ್ ಐತಿ, ಲೇಡಿ ಟೈಗರ್.
ಬೇಕಲ್ಲಿ.
ಹಾಕ್ಯಾಳ ಲೇಡಿ ಟೈಗರ್ Rockstar Jyoti.
ಹಾ, ಲೇಡಿ ಟೈಗರ್ ಆಗ್ಯದಂಗ ಇದೈತಿ ನೀನು.
ಏ, ಅವ್ರು ಹೇಳಿದ್ದಂತ ಹೇಳ್ರಿ.
ಸೂಟು ಬಿಟ್ಟು ಹಾಕ್ಯಾಳ,
ಸೂಟು ಬೂಟ್ ಹಾಕ್ಯಾಳ,
ಹಾ.
ಮಲ್ಲಾಪುರಿಗೆ ಬಂದಾಳ,
ಆಡಾಕ್ ಮಲ್ಲಾಪುರಕ್ಕೆ ಬಂದಾಳ,
ಗೌಡ್ರ ಮೇಲೆ ಮನಸ್ಸು ಮಾಡ್ಯಾಳ.
ನನ್ನ ಮ್ಯಾಗ ಮನಸ್ಸು ಮಾಡ್ಯಾಳ ಗೌಡ್ರ ಮ್ಯಾಗ.
ಓ
Rockstar Jyoti.
ಸೂಟು ಬೂಟು ಹಾಕ್ಯಾಳ, ನಮ್ ದನ್ಯರ ಮ್ಯಾ ಮನಸ್ಸು ಮಾಡ್ಯಾಳ.
ಹಾ,
ಆರ ದನ್ಯರ ಅಂದ್ರ ಅಷ್ಟ್ ತ್ರಾಸ್ ತಿಳ್ಕೊಳಕ್ ಹೋಗ್ಬೇಡ್ರಿ ನಮ್ ದನ್ಯರ ಬಗ್ಗೆ.
ಸೂಟು ಬೂಟ ಹಾಕ್ಯಾಳ, ಸೂಟು ಬೂಟ ಹಾಕ್ಯಾಳ, ದನ್ಯಾರ ಮ್ಯಾ ಮನಸ್ ದನ್ಯಾರ ಮ್ಯಾ ಮನಸ್ ಮಾಡ್ಯಾಳ. ಇಚ್ಚಲ್ ಗಿಡದ ಹೊಲ್ದಾಗ ಕೈ ಮಾಡಿ ಕರಿತಾಳ.
ಏ ಇಲ್ಲ, ಹಂಗ ಕರೆಯಲ್ಲ ಹೇಳು. ನೀನ್ ಹೇಳು, I love you two ಅಂತ ಹೇಳು. ಬೇಡ ಬೇಡ, ನನಗೆ ನೀವು ಬೇಡ.
ಹೇಳಕ್ ಕುಂತಾರಲ್ಲ ನೀ ಅವರು.
ನೀನ್ ಬೇ ನೀನ್ ಹೇಳು.
ನನ್ನ ಮಗ ಹೇಳ್ತಾನ,
ಇಲ್ಲ ಅಪ್ಪಿ, ಅಪ್ಪಿ
ನೀನ್ I love you two ಅಂದಿಲ್ಲ ಅಂದ್ರೆ ನಾನು ಏನಾರು ಮಾಡ್ಕೊಂಡ್ ಸತ್ತು ಬಿಡ್ತೀನಿ ನೋಡು. ನಾನು ನಾನು ಸೂಸೈಡ್ ಮಾಡ್ಕೊಂಡ್ ಬಿಡ್ತೀನಿ, ನಾನು ಸೂಸೈಡ್.
ನಮ್ಮ ತಮ್ಮ ಹೇಳ್ತಾನ, ನಮ್ಮ ತಮ್ಮ ಹೇಳ್ತಾನ,
ಅಪ್ಪಿ, ನಮ್ಮ ಅಣ್ಣ ಹೇಳಕ್ ಕುಂತಾನ ಅಲ್ಲಿ.
ಬೇಡ, ಆಗಲೇ ಅಲ್ಲಿ ಹೇಳನವ, ಅಲ್ಲಿ ಮಾಡ್ಯಾರವ, ಬೇಡ.
ತಮ್ಮ ತಮ್ಮ
ಅಣ್ಣ ಅಣ್ಣ ಬ್ಯಾರಲ್ ಕರ್ಕೊಂಡ್ ಹೊಂಟಾನ.
ಒಲ್ಲೆ ಒಲ್ಲೆ ಅವಿ ಅವಿ ಬೇಡ, ಗೌಡ್ರಿಗೆ ಬೇಡ, ತೂಸ್ಗೋ ಬ್ಯಾಡ
ಏ ಅಲ್ಲ, ಅವ್ರು ಬ್ಯಾರಲ್ಲ. ಯಾ ಯಾಕ ನಿನಗ್ ಮಾತಂದಾರಂತ ನನಗೂ ಬ್ಯಾಡಂತೆ?
ಬ್ಯಾಡ ಅವಿ, ನನ್ನ ಮಾತು ಕೇಳ. ನನಗ ಗೌಡ್ರ ನನಗ
ಆ ನೋ, ನಿನಗ್ ನನಗಂತೇಳಿ ಮತ್ತೇನಾರು ಮಾಡಿಕೊಂತೀವಿ.
ನಡಿ, ಮೊದಲ ಆಳ ಸಾನದೈತಿ, ನಿನ್ನ ಕೈಯ ಸಿಕ್ಕ್ರ ಹರದ್ ಹನ್ನೆರಡು ಆದಿತ್ತು.
ಓಕೆ, thank you ರೀ, thank you so much.
ನಡಿ ಕುಂದ್ರ, ನಡಿ. ಏಯ್ ನಡಿ, ಬಂದಾಳಿಕ್ಕಿ.
Hello ಮಾವ, ಏನಾರು ತಮಾಷೆ ಮಾಡ್ತೀವಿ, ಮತ್ತೆ ಸೀರಿಯಸ್ ಅನ್ಕೋಬೇಡ್ರಿ ನೀವು, ನಮ್ ಬೆನ್ನತ್ತೀರಿ.
ಏ ಸೀರಿಯಸ್ ಏ ಇಲ್ಲ ಅಲ್ಲ, ಕಾರ್ಯಕ್ರಮ ಮುಗಿದ ಫಿಕ್ಸ್ ಆಗಿ ನಾವು ಈಗಾಗಲೇ ಊರಿಗೆ ಕಳ್ಸಲ್ ಇವತ್ತ.
ಕೇಳಿಲ್ಲ, ಗೌಡ್ರು ತಾವಾಗ್ಲೇ ಮನಸ್ಸು ಮಾಡ್ಯಾರ, ನಮ್ಮ ತಂಗಿ ಮಾಡಿಲ್ಲ.
ಈಗ ನೀ ಬಸರದಿ,
ನಾ ಬಸರದೀನಿ, ನಾ ನಾ ಅವಿ ಬಾ, ನಾ ಬಸರದೀನಿ ಅಂತ ಬಾ
ಆಕಿ ಬಸರದ ಅಂತ ತಡಿ ಮೆಂಬರ್, ಹಿಂಗ್ಯಾಕ್ ಮಾಡತ್ತೀನಿ?
ಜಾನು. ಹಾ ಬರ್ರಿ, ನಮ್ಮ ತಂಗಿಯರ್ನಷ್ಟು ಕರಿತೀನಿ.
ಅವರು ಬಸರದಾರನ?
ಎಲ್ಲಾರು ಹೆಂಗ್ ಬಸರಿರ್ತಾರ, ನಮ್ಮಕ್ಕ ಬಸರದಾಳ.
ಈಗ ನೀ ಬಸರದೆ ಅಂತ ಅನ್ಕೋರಿ.
ಹಾ.
ಯಾರಿಗೆ? ನಮ್ಮ ಗೌಡ್ರಿಗೆ.
ಬ್ಯಾಡವ ಯವ್ವ, ಅವ್ರ ಅವ್ರಿಗಿರೋದ ಅವ್ರಿಗಿರೋದ ಹತ್ತು ಹತ್ತು ಎಕರೆ.
ತಡಿ, ನಮ್ಮ ಡೊಳ್ ನಾವ್ ಕಾಕ ಎಲ್ಲ
ಅಯ್ಯೋ ಅಲ್ಲದ
ಡೊಳ್ ನಾವ್ ಕಾಕಾಗ ನೀ ಬಸರಾಗಿ ಅಂತ ಅನ್ಕೋ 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 ಅನ್ಕೊಳ್ಳೋದ ಅಷ್ಟ.
ಬರೀ ಅನ್ಕೊಳ್ಳೋದು. ಆ ಸೋಬಾನ್ ಹಾಡೋ, ಸೋಬಾನ್ ಪದ ಹಾಡೋರು ಯಾರು? ನಮ್ಮ ಹೆಣ್ಮಕ್ಳು.
ಏನ
ಸೋಬಾನ್ ಪದ ಹಾಡೋರು ಯಾರು?
ಮೊದಲ್ ನೀ ಕುಂದ್ರಿ ಹೇಳ್ತೀನಿ.
ಅವಿ
ಏಯ್ ಏ ತಡಿ, ನಿಮ್ಮ ಅಕ್ಕೀಗ ಬಸರದಳ.
ಏ ಸೋಬಾನ
ಯವ್ವ ನಾ ಬಸರದೀನಿ
ಯಾರಿಗೆ?
ಡೊಳ್ಳಿಗೆ.
ಡೊಳ್
ಮತ್ ನೀ ಅನ್ನಂದಿ ಹಾಗ
ಯವ್ವ ಬೆಂಕಿ ಕಾಕ ಬೆಂಕಿನಿ.
ಮಮ್ಮಿ, ಡೊಳ್ಳಿನ ಮಾಮಗೆ ಅನ್ಬೇಕು, ಡೊಳ್ಳಿಗೆ ಅಂದ್ರೆ ಏನದು ಹೇಳ ಮಮ್ಮಿ.
ಏಯ್ ಮೈಕ್ ಕೊಡಲಿ. ಬೆಂಕಿ ನಮ್ಮ ಕಾಕ ಬೆಂಕಿ ನೀ ಬೆಂಕಿ.
ಹೆಂಗ
ಹತ್ತತ್ತು ವರ್ಷ ಪ್ರಯತ್ನ ಪಟ್ರೆ ಕೆಲಸ ಇಲ್ಲ, ಬರೀ ಮೂರ್ ತಾಸಿನಾಗ ಯಾವಾರ ಬಗೆಹರಿಸ್ಬಿಟ್ನಲ್ಲ ಅಂತ. ಅಲ್ಲಿ ಇಷ್ಟು ಮಂದಿ ಇದೀವಿ, ಯಾವ ಗದ್ದಲ ಬಾವು ಕಾಣಿಸ. ಈಗ ನೀ ಬಸರದಿ.
ತಡಿ ಮತ್ತೆ ಹೆಣ್ಮಕ್ಳು
ಏಯ್ ತಡಿ, ನಾ ಹೇಳಕ್ ಪೂರ ಕೇಳ. ಬಸರದಿ ಯಾರಿಗೆ?
ನಾ ಬಸರದಿ ಯಾರಿಗೆ? ಡೊಳ್ಳಿನ ಮಾವ. ನೀನು ಅನ್ನಂದಿ ಅಷ್ಟ ಯಾಕ?
ಈಗ ಗೊತ್ತಾತ್ ನನಗ ಅವ ಯಾಕೆ ಲಪಾಟಿ ಉಟ್ಕೊಂಡ್ ಬಂದನ್ ಕಾಕ ಅನ್ನೋದು.